ಅವ್ರಿಗೆ ಏನ್ರಿ ಇದೆ ಯೋಗ್ಯತೆ? ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವ್ರಿಗೇನು ಸಂಬಂಧ ಇದೆ? ಕರ್ನಾಟಕ ರಾಜ್ಯ ನಮ್ಮದು. ಕರಾಳ ಅಂದರೆ ನಾವು ಆಚರಣೆ ಮಾಡಬೇಕು ಅವರಿಲ್ಲಿರೋದನ್ನ. ಕನ್ನಡ ನೆಲ, ಕನ್ನಡ ನೀರು, ಕನ್ನಡವನ್ನು ಉಪಯೋಗಿಸ್ಕೊಂಡು ಕನ್ನಡ ನಾಡಿನಲ್ಲಿ ಇದ್ದು ಕನ್ನಡ ನಾಡಿಗೆ ಯಾರು ದ್ರೋಹ ಬಗೀತಾರೆ ಅವ್ರ ಬಗ್ಗೆ ನಾವು ಕರಾಳ ದಿನ ಮಾಡಬೇಕು.
ಸರ್,
ಅವರಿಗೆ ಇಲ್ಲಿ ಯಾವುದೇ ಆದ್ಯತೆ ಇಲ್ಲ. ಕನ್ನಡ ನಾಡು ನಮ್ಮದು, ಬೆಳಗಾಂ ನಮ್ಮದು, ನಮ್ಮ ರಾಜ್ಯಕ್ಕೆ ಸೇರಿದ್ದು. ನಾವು ಯಾವತ್ತೂ ಅದನ್ನು ಬಿಟ್ಕೊಡೋ ಅಂಥದ್ದು ಆಗಲಿ ಪ್ರಶ್ನೆ ಇಲ್ಲ. ಇಂಥ ಯಾರು ಈ ಕನ್ನಡ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ ಅವ್ರನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಅವ್ರ ಮೇಲೆ ಕ್ರಮ ತಗೋತದೆ.
ಸರ್, ಇನ್ನೊಂದು ವಿಚಾರ, ಈಗ ಹೊಸ ಮುಖ್ಯಮಂತ್ರಿಗೆ ಪ್ರಮಾಣ ವಚನಕ್ಕೆ ಡೇಟ್ ಫಿಕ್ಸ್ ಆಗಿದೆ ಅಂತ ಒಂದು ಮಾತಿದೆ ಸರ್, ಏನು ಸರ್ ಅದು
ನವೆಂಬರ್ 21 ಆಗ್ತಾರೆ ಅಂತ
ಎಲ್ಲ ಸುಳ್ಳ್ರಿ.
ನಿಜನಾ ಸರ್ ಅದು?
ಯಾರು ಹೇಳಿದ್ದು ನಿಮಗೆ? ನೀವೇ ಹುಟ್ಟಾಕಿರೋದಪ್ಪ. ನನ್ನ ಪ್ರಕಾರ ಪತ್ರಿಕಾ ನೀವೇನೇ ಹುಟ್ಟಾಕಿರೋದು. ಯಾರು ನಿಮ್ಗೆ ಹೇಳಿದಾರ? ಮುಖ್ಯಮಂತ್ರಿಗಳು ಹೇಳಿದಾರಾ? ಉಪಮುಖ್ಯಮಂತ್ರಿಗಳು ಹೇಳಿದಾರಾ? ನಮ್ಮ ಹೈಕಮಾಂಡ್ ಹೇಳಿದೆ 21ನೇ ತಾರೀಕು ಏನೋ ಹೇಳಿದ್ರ ನನ್ನ ಡೇಟು. ಯಾರು ಹೇಳಿದ್ದಾರೆ? ನೀವೇ ಹುಟ್ಟಾಕಿದ್ದೀರಾ. ನಿಮ್ಗೆ ಇಷ್ಟ ಬಂದಂಗೆ ನೀವು ಬರೀತೀರಾ, ನಾವೇನು ಮಾಡೋಕ್ಕಾಗ್ತದೆ?
ಅಲ್ಲ ಸರ್, ಈ ಚರ್ಚೆ ಎಲ್ಲ ಆಗ್ತಿದೆಯಲ್ಲ ಸರ್,
ಅಲ್ಲ ಸರ್, 5 ವರ್ಷ ಇರ್ತಾರೆ ಅಂತ ಯಾರು ಹೇಳ್ತಾರಲ್ಲ ಸರ್.
ಯಾರು ಹೇಳಿದ್ದು ಹೇಳ್ರಿ, ಹೆಸ್ರು ಹೇಳ್ಬೇಕಪ್ಪ. ಯಾರಾದರೂ ಜವಾಬ್ದಾರಿಯುತ ಸ್ಥಾನದಲ್ಲಿರೋದು ಖರ್ಗೆ ಸಾಹೇಬರು ಹೇಳಿದಾರಾ, ರಾಹುಲ್ ಗಾಂಧಿ ಸಾಹೇಬರು ಹೇಳಿದಾರಾ, KC Venugopal ಹೇಳಿದಾರಾ, ಅಥವಾ DK Shivakumar ಹೇಳಿದಾರಾ ನಾನು 21ಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ? ಎಲ್ಲಿದೆ ಇದೆಲ್ಲ? ನೀವು ಹುಟ್ಟಾಕಿರೋದಷ್ಟೇ.
ಅಲ್ಲ ಸರ್, 2.5 ವರ್ಷ ಆಯಿತು ಅಧಿಕಾರ ಬದಲಾವಣೆ ಅಂತ ನಿಮ್ಮ
ನೀವು ಯಾರು ನಿಮ್ಗೆ ಹೇಳಿರೋದು ಅದು ಹೇಳ್ರಿ ನನಗೆ. ಹುಟ್ಟು ಕನ್ನಡದ ನಿಮ್ಗೆ ಯಾರು ಹೇಳಿದ್ದು?
ಸರ್ ಸರ್
ಎಲ್ಲಿ ಡೇಟ್ ತೋರಿಸಿ. ಯಾರು ಹೇಳಿದ್ದು? ಯಾವುದಾದ್ರೂ ಒಂದು ಪತ್ರಿಕಾ ಯಾವುದನ್ನ ಸ್ಟೇಟ್ಮೆಂಟ್ ಮಾಡಿರೋದ್ರಾಗಲಿ ಏನೋ ಇದು ತೋರಿಸಿ. ಏನಾದ್ರು
ಸರ್, ಸಚಿವ ಸಂಪುಟ ಬದಲಾವಣೆ ಆಗುತ್ತಾ ಇಲ್ಲ ಎರಡರಲ್ಲಿ ಯಾವ್ದಾನ ಒಂದು ಆಗುತ್ತೆ ಅಂತ ಹೇಳ್ತಾರೆ.
ಸರ್ ಗುಜರಾತ್
ಹೈಕಮಾಂಡ್ ನಿರ್ಧಾರ ಮಾಡ್ತದ್ರಿ. ನಾವೆಲ್ಲ ಮೊನ್ನೆನೂ ನಿಮ್ಗೆ ಹೇಳ್ದೆ, ನಾವೆಲ್ಲ Congress ಪಕ್ಷದ ಕಟ್ಟಾಳುಗಳು. Congress ಪಾರ್ಟಿ ಏನು ಹೇಳ್ತದೆ, ನನ್ನ ಒಳಗೊಂಡಂತೆ, ನಮ್ಮ ಮಂಜು ಒಳಗೊಂಡಂತೆ, ಅನಿಲ್ ಒಳಗೊಂಡಂತೆ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಹೈಕಮಾಂಡ್ ಏನು ಮಾಡ್ತದೆ, ಏನು ನಿರ್ಧಾರ ತಗೋತದೆ ಅದ್ರ ಪರವಾಗಿ ನಾವು ಇರೋವಂಥ.
ಸರ್ ಗುಜರಾತಲ್ಲಿ ಹೆಂಗ್ ಮಾಡಿದಾರೆ ಸರ್, ಸಚಿವ ಸಂಪುಟ ಪುನರ್ರಚನೆ
ನಿನ್ನೆ
ನಂಗೆ ಗೊತ್ತಿಲ್ಲಪ್ಪ, ಗುಜರಾತ್ ನನಗೆ ಸಂಬಂಧ ಇಲ್ಲ ರೀ.
ಮಾಡಿದ್ರು, ಅದೇ ತರ ಮಾಡಿ ಅಂತ ಅಂದ್ಬಿಟ್ಟು. ಅಲ್ಲ, ನಂಜೇಗೌಡರು ಹಂಗೆ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದಾರೆ ಸರ್.
ನನ್ಗೆ ಗೊತ್ತಿಲ್ಲ ರೀ. ನನ್ಗೆ ಗುಜರಾತ್ ಬಗ್ಗೆ ನನಗೇನು ಗೊತ್ತೇ ಇಲ್ಲಪ್ಪ. ಕನ್ನಡ ನಾಡಿನ ಬಗ್ಗೆ, ಕರ್ನಾಟಕದ ಬಗ್ಗೆ ಕೇಳಿ ಏನು ಬೇಕೋ ಹೇಳ್ತೀನಿ. I don't know what is Gujarat.
ಅಲ್ಲ ಇದೆಯಾ ಸರ್ ಪುನರ್ರಚನೆ ಸಾಧ್ಯತೆ ಏನಿದೆಯಾ ಸರ್?
ಗೊತ್ತಿಲ್ಲ, ಗೊತ್ತಿಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ನಿನ್ನೆ DCM ಘೋಷಣೆ ಕೂಗಿದ್ರು ಸರ್ ಜಮೀರ್ ಅಹಮದ್ ಅವರನ್ನ. ಮುಂದಿನ DC Zameer Ahmed ಅವ್ರನ್ನ
ಜಮೀರ್ ಅಹಮದ್ ಅವರು
ಮುಂದಿನ DCM ಅಂತ ಘೋಷಣೆ ಕೂಗಿ ಹಾವೇರಿಯಲ್ಲಿ ಸರ್ ಮುಖಂಡರು ಕಾರ್ಯಕರ್ತರು
ಯಾರು?
ಅವ್ರಿಗೆ ಹೋಗಿ ಅವ್ರು ಮುತ್ತು ಕೊಟ್ಟಿದ್ದಾರೆ ಸರ್.
ಅವ್ರಿಗೆ ಅಭಿಮಾನದಿಂದ ಕರೆದ್ರೆ ನಾವೇನು ಮಾಡೋಕ್ಕಾಗ್ತದ್ರಿ? ಯಾರು ಅಭಿಮಾನಿಗಳು ಕರೆದ್ರೆ ಹಂಗಾದ್ರೆ ಅದು ಹೈಕಮಾಂಡ್ ಹೇಳ್ದಂಗ.
ಅಲ್ಲ, ಅವ್ರಿಗೆ ಹೋಗಿ ಮುತ್ತು ಕೊಟ್ಟಿದ್ದಾರೆ
ಯಾರು
ಮುಚ್ಕೊಟ್ಟಿದ್ದಾರೆ ಸರ್ ಕರೆದಿದ್ದಕ್ಕೆ.
ಸಚಿವರು.
ಖುಷಿಯಾಗಿ ಕೊಟ್ಟಿರ್ತಾರೆ, ತಪ್ಪೇನಿದೆ ಬಿಡಿ, ತಪ್ಪೇನಿದೆ? What wrong ಇನ್ ತಪ್ಪೇನಿದೆ ಅದರಲ್ಲಿ?
ಸರ್ ಸರ್ ಆಮೇಲೆ ಜಿಲ್ಲಾ ಕೇಂದ್ರದಲ್ಲಿ ಎಲ್ಲಂದ್ರಲ್ಲಿ ಫುಟ್ಪಾತ್ ಒತ್ತುವರಿ ಆಗಿದೆ.
ಸರ್, ಇದು ರಾಮ
ಎಲ್ಲ ಮಾಡೈತ್ ಬಿಡ್ರಿ, ಅವೆಲ್ಲ ನಡೀತಾ ಇರ್ತದೆ. ಫುಟ್ಪಾತ್ ತುತ್ತೂರಿ
ಸರ್, ಮತ್ತೆ RSS ನ
footpath
ತೆರವುಗೊಳಿಸ್ತಾನೆ ಇರ್ತಾರೆ.
ಬ್ಯಾನ್ ಮಾಡಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಸರ್.
ಸಾರ್ವಜನಿಕರು ನಡೆಯೋಕ್ಕಾಗಲ್ಲ.
ಹಾಂ,
RSS ನ ಬ್ಯಾನ್ ಮಾಡಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಸರ್.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು AICC ಅಧ್ಯಕ್ಷರು, ಅವ್ರು ಏನು ಹೇಳಿದ್ದಾರೆ ಅದ್ರ ಪರವಾಗಿ ನಾವಿರ್ತೀವಿ.